ಮುಂಬೈ ಮಹಾನಗರದಲ್ಲಿ 84 ವರ್ಷಗಳ ಇತಿಹಾಸವುಳ್ಳ ಹಿರಿಯ ಸಾಮಾಜಿಕ ಸಂಘಟನೆಗಳಲ್ಲಿ ಒಂದಾದ ಸಾಫಲ್ಯ ಸೇವಾ ಸಂಘದ 70ನೇ ವಾರ್ಷಿಕ ಮಹಾಸಭೆ ಆಗಸ್ಟ್ 18ರಂದು ಸಾಂತಾಕ್ರೂಸ್ ಪೂರ್ವ ಪೇಜಾವರ ಮಠದ ಸಭಾಗೃಹದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ಸಾಫಲ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಗೌರವ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಟಿ ಸಫಳಿಗ ಅವರು ಸದಸ್ಯರನ್ನು ಸ್ವಾಗತಿಸಿದರು. ಬಳಿಕ ಕಾರ್ಯದರ್ಶಿಯವರು ಕಳೆದ ವರ್ಷದ ವಾರ್ಷಿಕ ಮಹಾಸಭೆಯ ವರದಿಯನ್ನು ಮಂಡಿಸಿದರು ಮತ್ತು ಅದು ಸರ್ವಾನುಮತದಿಂದ ಅಂಗೀಕರಿಸಲ್ಪಟ್ಟಿತು. ಕೋಶಾಧಿಕಾರಿ ಹೇಮಂತ್ ಸಫಳಿಗ ಅವರು ಕಳೆದ ವರ್ಷದ ಆಯವ್ಯಯ ಲೆಕ್ಕಪತ್ರವನ್ನು ಸಭೆಯ ಮುಂದಿಟ್ಟರು ಮತ್ತು ಅದು ಸರ್ವಾನುಮತದಿಂದ ಅಂಗೀಕರಿಸಲ್ಪಟ್ಟಿತು. ಸದಸ್ಯರ ಪರವಾಗಿ ಸದಾನಂದ್ ಪುತ್ರನ್, ಶಂಕರ್ ಸಫಳಿಗ ಮಾತನಾಡಿ ಸಲಹೆ ಸೂಚನೆ ನೀಡಿದರು.
ತುಂಬ ಇಂಚ ಒಂದು ಮಸ್ತ್ ಪ್ರೋಗ್ರಾಮ್ ಆವೊಂದು ಆಂಡ್ ಒಂಜಿ ವಿಷಯ ಪಂಡೇರಾದ್ರೆ ಪಂಡ AGM ದಾನಿ ಬಾಕಿದ ಪ್ರೋಗ್ರಾಮ್ ದಿವೋಡ ಬೊರ್ಚ ಪಂಡ ಆರ್ ಕಾಸ್ಟ್ದ ವಿಷಯ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಕರೆಕ್ಟ್. ನಾವು ಮತ್ತೆ ಕಾಸು ಪಾಡ್ನಾಗ ಐತ ವ್ಯಾಲ್ಯೂ ತಿಕ್ಕೋಡು, ವ್ಯಾಲ್ಯೂ ತಿಕ್ಕೋಡ್ಲ ಬೊಕ್ಕ ಜನಕ್ಕುಲ ಬರ್ಪೇರು. ಅಲ್ಲಿ AGM ಕೇಂದ್ರ ಅಂತ ಬರ್ಪುಜೇರು. ಆಯ್ತು, ಒಟ್ಟು ಬಾಕಿದ ಪ್ರೋಗ್ರಾಮ್ ಅಂತ ದಿನಾಗ ಜನಕ್ಕೂ ಇಂಟ್ರೆಸ್ಟ್ ಬರ್ಪೇರು. ಈ ಸರ್ತಿ ಒಂದು ಎಜುಕೇಶನ್ Scholarship ಅಂತ ಇತ್ತಂತೆ. It's a very very good thing they have done it. This for the improvement of society. ನಮ್ಮ ಸಮಾಜ ಇಂಪ್ರೂವ್ ಮಲ್ಪರ ಒಂದು ರೀತಿ ನಾವು ಭಾರಿ ಎಡ್ಡೆ. ಬೊಕ್ಕ ಇತ್ತೆ ಕೆಲವು ವರ್ಷ ಹಾಕಿ ಇಂಪ್ರೂವ್ಮೆಂಟ್ ಆವೊಂದು ಮಸ್ತ್ ಕೆಲಸ ಒಂದುಂಡು. ಜೋಕ್ಲೆಗ್ ಇಂಪ್ರೂವ್ಮೆಂಟ್ ಒಂದು ಎಂಕರೇಜ್ ಮಲ್ಪೆರೆ, ಅಕ್ಲೆ ಪಾರ್ಟಿಸಿಪೇಟ್ ಮಲ್ಪೆರೆ that education, sports ಮಾತ ಮತ್ತು improvement. One should appreciate all that. So we should not no, I mean, keep quiet or something, but we definitely appreciate. But ಒಂಜಿ AGM the ವಿಷಯ ಪಂಡೆ ರೈಟ್, ಎನ್ನ ಒಂಜಿ ಸಜೆಷನ್ ಪಂಡ, ನಿಕ್ಲು ಒಂಜಿ ವರ್ಷ ನಿಕ್ಲು ಕೆಲಸ ಮಲ್ಪುವ, ಜಸ್ಟ್ 5 ಮಿನಿಟ್ಸ್ ಬ್ರೀಫ್ ಮಲ್ಪು, ಎಂಚಿನ ಕೆಲಸ ಮಾಡ್ತಾರೆ, not to read out anything. ನಿಕ್ಲು ಒಂಜಿ ವರ್ಷ ಈ ಕೆಲಸ ಮಾಡ್ತಾರೆ, ಅಟ್ಲೀಸ್ಟ್ 5 ಮಿನಿಟ್ಸ್ ಸೆಕ್ರೆಟರಿ ಅವ್ರು ಏರ್ಲ ಒಂಜಿ ಜಸ್ಟ್ 5 ಮಿನಿಟ್ಸ್ ಪಂಡ that's very much highlighting things. ನಿಕ್ಲು ಬರೆದು ಪರವಾಗಿಲ್ಲ, just 2 minutes, 3 minutes, this are works we done. ಅವು ಜನಕ್ಕೆ ಮಂಡೆ ಬೋರ್ಡ್ ಅಪ್ಪ ಓದ್ಕೊಂಡು ಕೆಲಸ ಓಡ್ ಮತ್ತೆ ಮಾಡ್ತಾ ಹೋಗ್ಬೋದು. ಬಟ್ ಜಸ್ಟ್ ಒಂದು ಬ್ರೀಫ್ ಮಾಡ್ತಾರೆ. I just highlighting the things what you done. That is more required because some people have to appreciate what you have done. ಒಂದು ಟೈಮ್ ವೇಸ್ಟ್ ಅದು. ಜನಕ್ಲೆಗ್ ಮಂಡೆ ಕೂಡ ಕೊಡ್ತಾ ಕೆಲಸ ಮಂದಿರ ಈಚೆ ಜಸ್ಟ್ ಪೋಪುಂಡು ಐತೆ ಬತ್ತೇರು ಪೋಪಿರದಲ್ಲ. ನಿಕುಲು ಹೈಲೈಟ್ ಮಾಡ್ಕೊಂಡು ಇಂಕ್ಲು ಕೆಲಸ ಮಾಡ್ತಾವ.
ಅಧ್ಯಕ್ಷೀಯ ಭಾಷಣ ಮಾಡಿದ ಶ್ರೀನಿವಾಸ್ ಸಾಫಲ್ಯ ಅವರು ಕಳೆದ 6 ವರ್ಷಗಳಿಂದ ಸಂಘದ ವತಿಯಿಂದ ಸಮಾಜ ಬಾಂಧವರಿಗಾಗಿ ಕಾರ್ಯಗತಗೊಳಿಸಿದ ವಿವಿಧ ಯೋಜನೆಗಳನ್ನು, ಮಾಡಿದ ಸೇವಾ ಕಾರ್ಯಗಳನ್ನು ಸದಸ್ಯರ ಮುಂದಿಟ್ಟರು.
ಸಫಲ್ಯ ಸೇವಾ ಸಂಘ ಕರಿನ 6 ವರ್ಷದಿಂಚ ಕೇವಲ ಸಂಘದ ಬೆಳವಣಿಗೆಗತ್ತು ಸಂಘದ ಬಡಬಗ್ಗ ಜನಕ್ಕನಗ್ಲೆಗ್ಲ ಒಂಜಿ ಪ್ರೋತ್ಸಾಹ ತಿಕ್ಕೊಡು, ಅಕ್ಲೆಲ್ಲ ಮಿತ್ತು ಲಕ್ಕೋಡು ಪಂಡದು ಅವು ವಿದ್ಯಾದಾಯನ ಅವಾರ್ಡ್ ಅತ್ತಂದ ವುಮೆನ್ಸ್ ವೆಲ್ಫೇರ್ ಅವಾರ್ಡ್ ಪಂಡದು ಅವೇತು ಕೆಲಸ ಮಲ್ತದು. ಕೆಲವು ಎಕ್ಸಾಂಪಲ್ ಕೊರ್ಪುಂಡಂದಾಂಡ ಕರಿನ ಆಜಿ ವರ್ಷಡು ಸುಮಾರು 40-45 ಪೊಂಜೋಲ್ನ ಇಲ್ಲಡೆ ಪೋದು ಅಕಲಿಗೆ ಪೊಲ್ಲುನ ಮಿಷಿನ್ ಕೊರ್ದು ಅಕಲಿಗೆ ತರಬೇತಿ ಕೊರ್ದು ನಿಕಲ್ನ ಬಡಪತ್ತದ ಸಹಾಯ ಎಂಕಲ್ಲ ಉಳ್ಳ ಪಂಡದ ಅಕಲ್ನೊಟ್ಟಿಗೆ ಸಹಾಯ ಕೊರ್ದು ಅಕಲಿನ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಲ್ಪುನಂಚಿನ ಕಾರ್ಯ ಮಲ್ತದಂಡ ಸಾಫಲ್ಯ ಸೇವಾ ಸಂಘ. ಜೋಕ್ಲೆಗ್ ವರ್ಷಗು 500 1,000 Scholarship ತಿಕ್ಕೊಂದಿತ್ತು. ಇನಿ Scholarship ಅಮೌಂಟ್ ಜಾಸ್ತಿ ಮಲ್ತೆ ಅಂಕಲ್ 3,000 ಮುಟ್ಟ. ಆತ ಮಾತ್ರ ಅತ್ತು ನಾದ ಸ್ವರ ಪನ್ಪುನಂಚಿನ ಸ್ಕೀಮ್ ಒಂದೆತ್ತದು ಒಂಜಿ ಬಡಬಕ್ಕ ಬಾಲೆಗ್ ಎಜುಕೇಶನ್ ಮಲ್ಪುನಂಚಿನ ಇಚ್ಛೆ ಉಪ್ಪುಂಡು. ಆಂಡ ಇಲ್ಲದ ಆರ್ಥಿಕ ಪರಿಸ್ಥಿತಿ ಆದ್ರ ದುಂಬದ ಎಜುಕೇಶನ್ ಮಲ್ಪರೆ ಆಪುಜಿ. ಐಕಾದ್ರ ನಾದ ಸ್ವರ ಪನ್ಪುನಂಚಿನ ಯೋಜನೆ ಸಾಫಲ್ಯ ಸೇವಾ ಸಂಘ ದೆತ್ತದು ನಾದ ಬಂಡಂದಾಂಡ ಬಾಲೆಗ್ ಆಕಾಂಕ್ಷೆ ಉಪ್ಪುಣಿ ಯಾನ್ ವಿದ್ಯಾವಂತೆ ಆವಡು ಬಂಡದು. ಸ್ವರ ಬಂಡಂದಾಂಡ ಒಂಜಿ ದಾನಿಗೆ ಮನಸ್ಸುಪ್ಪುಣಿ ಯಾನ್ ಒಂಜಿ ಏರೆಗಾಂಡ ಬಾಲೆಗ್ ಒಂಜಿ ದಾನ ಮಲ್ಪೊಡು ಪಂಡದು. ಆ ನಾದಲ ಸ್ವರಲ ಕೂಡುದು ನಾದ ಸ್ವರ ಪನ್ಪುನ ಯೋಜನೆಟ್ ಕರಿನ ಆಜಿ ವರ್ಷೊಡ್ದು ಸುಮಾರು 40-45 ಜೋಕುಳು ಅಕಲ್ನ ವರ್ಷದ ಪೂರ್ಣ ಖರ್ಚಿನ ಕೊರ್ತಿನಂಚಿನ ಕೆಲಸ ಮಲ್ತದನ್ ಪಂಡ್ರೆ ಬಾರಿ ಸಂತೋಷ ಪಡೆಯೊಂದಿಲ್ಲ. ಈ ಸರ್ತಿ ಅಂತೂ ರಡ್ಡ್ ಸ್ಪೆಷಲ್ ಕೇಸ್ ಪ್ರೊಫೆಷನಲ್ ಕೋರ್ಸ್ ಒಂಜಿ CS and CMA ರಡ್ಡ್ ಪ್ರೊಫೆಷನಲ್ ಕೋರ್ಸ್ಗಳ ಮಲ್ಲ ಕೆಲವರಿಗೆ ಒಂಜಿ 1.5 ಲಕ್ಷ ಅಮೌಂಟ್ ಕೊಡ್ತದೆ. ಅವು ದುಂಬು ಇಜ್ಜಾಂಡ್ ಇತ್ತೆ ನಮ್ಮ ಸಮಾಜ ಏಳಿಗೆ ಆವೋಡು ಪಂಡದು ಪಾಪದ ಜೋಕುಳೆಗ್ಲ ಒಂಜಿ ಪ್ರಯೋಜನ ತಿಕ್ಕೋಡು ಪನ್ಪುನ ಯೋಜನೆದ ಮುಖೇನ ಎಂಕುಲು ಆ ಜೋಕುಲೆನ ನಾಡು ಪತ್ತದು ಆ ಜೋಕುಳಿಗೆ ಸಂಪೂರ್ಣವಾಯಿನಂಚಿನ ಖರ್ಚಿನ ಕೊರ್ದು ಅಕಲ್ನ ಏಳಿಗೆಯನ್ನು ತೂಪುನೆ ಮಾತ್ರ ಅಂತಂದೆ. ಸಫಲ್ಯ ಗಣಕ ಯಂತ್ರ ಯೋಜನೆ ಮನ್ಪುನ ಯೋಜನೆ ಜೋಕುಲೆಗ್ ಇಲ್ಲದ ಬರಿಟೆ ಕಂಪ್ಯೂಟರ್ ಕ್ಲಾಸ್ ಇತ್ತಂದಾಂಡ ಅಕಲು ಜಾಯಿನ್ ಆಯರ್ದಾಂಡ ಆ ಕಂಪ್ಯೂಟರ್ ಕ್ಲಾಸ್ ಸಂಪೂರ್ಣ ಖರ್ಚಿನ ಸಫಲ್ಯ ಗಣಕ ಯಂತ್ರ ಯೋಜನೆ ಮುಖೇನ ಕೊರ್ಪುನಂಚಿನ ಮಲ್ಲ ಕಾರ್ಯ ಸಂಘ ಮಲ್ತದ. ಇನ್ನೆಲ್ಲ ಒಂಜಿ ಬಾಲೆ ಬತ್ತದ ತೊಂದರೆ ಉಂಟು, ಅರ್ಧ ದುಂಬುದ 50% ಆಲ್ರೆಡಿ ದೆದೊಂದಲ್ಲ, ನನ್ನ 50% ಇಲ್ಲ ಅದು ತೊಂದರೆ ಉಂಟು. ಆತ ಮಾತ್ರ ಎತ್ತು ಒಂಜಿ ಐನಾಜಿ ಜೋಕುಲು ಎಂಕಲ್ ಲ್ಯಾಪ್ಟಾಪ್ ಎಂಕಲ್ ಸಂಘ ಕೊರ್ತ. ಸಂಘಡು ನಮ್ಮ ಸಫಲ್ಯ ಬಾಂಧವ್ಯಡು ಕೆಲವು ಜೋಕುಲು ಸ್ಪೋರ್ಟ್ಸ್ ಅಂತಾರಾಷ್ಟ್ರೀಯ ಮಟ್ಟದ ಪೋಪುನಂಚಿನ ಆತ್ಮಲ್ಲ ಕೆಪಾಸಿಟಿ ಉಂಟು. ಆಂಡ ಆರ್ಥಿಕ ಅಡಚಣೆ ಆದ್ರ ಆ ಜೋಕುಳಿಗೆ ಬಂಗ ಒಂದು ಉಪ್ಪುನಗ ಸಂಗೋಡ್ದಲ ಎನ್ನ ವೈಯಕ್ತಿಕವಾದಲ ಸಹಾಯ ಮಲ್ತದು ನಮ್ಮ ಸಮಾಜದ ಅಂತಾರಾಷ್ಟ್ರೀಯ ಮಟ್ಟದ ಬುಳೆಯೋಡು ಬನ್ಪುನಂಚಿನ ಯೋಜನೆ ಇದು ಸಾಫಲ್ಯ ಸೇವಾ ಸಂಘ ಸಹಾಯ ಮಲ್ತದ.
ನಮ್ಮ ಹಿರಿಯರು ಉಳ್ಳೇರು ಕೆಲವರು ಅನಾರೋಗ್ಯಡುಪ್ಪುನಕಲು ಇಲ್ಲಲ್ಲಿ ಬೆಡ್ ಪತ್ತದು ಅಕಲೆಗ್ ವೀಲ್ ಚೇರ್ ಅತ್ತಂದಂಡ ಬೆಡ್ ಅವಾತ್ ಮೆಡಿಕಲ್ ಟೂಲ್ಸ್ ಬೋರ್ಡ್ ಉಪ್ಪುಂಡು. ಅಪ್ಪಗ ಸಂಘ ಸಫಲ್ಯ ಸಂಜೀವಿನಿ ಮನ್ಪುನ ಯೋಜನೆಯನ್ನು ಪಾಡದು ಅಕಲ್ನ ಇಲ್ಲಡೆ ಪೋದು ಅಕಲ್ನ ಆರೋಗ್ಯ ದೃಷ್ಟಿನ ತೂತಿನಂಚಿನ ಗಣನೀಯವಾಯಿನಂಚಿನ ಕೆಲಸ ಮಲ್ತಿತ್ತಂದಾಂಡ ಸಾಫಲ್ಯ ಸೇವಾ ಸಂಘ. ಆತ ಮಾತ್ರ ಅತ್ತು ಕೇವಲ ನಮ್ಮ ಸಮಾಜದತ್ತು ಕಾರ್ಗಿಲ್ದ ವಾರ ಅನಗ ಮಿಲಿಟರಿ ಏಡ್ಗ್ ಸಂಘ ಕಲೆಕ್ಷನ್ ಮಲ್ತದು, ಸೆಂಟ್ರಲ್ ಗೌರ್ಮೆಂಟ್ಗೆ ಮಿಲಿಟರಿ ಏಡ್ the contribution ಮಲ್ತಿನ ಮಲ್ಲ ಕೆಲಸ ಯೂತ್ ವಿಂಗ್ ನಮ್ಮ ಸಮಾಜ ಮಲ್ತದ. ಆತ ಮಾತ್ರ ಎತ್ತಂದೆ ಎನಿಮಲ್ ವೆಲ್ಫೇರ್ ಸ್ಕೀಮ್ ಪೋದು ಪ್ರತಿ ವರ್ಷ ಓಲೋಲ್ ಮಾತ್ರ ಎನಿಮಲ್ಸ್ ಉಂಡ ಅಡೆ ಪೋದು ಅಕ್ಲೆ ಫುಡ್ ಗ್ರೈನ್ಸ್ ಫೈನಾನ್ಷಿಯಲ್ ಏಡ್ ಕೊರೊಂದುಂಡು. ಆತ ಮಾತ್ರ ಎತ್ತಂದೆ NGO ಪನ್ವೇಳೊಂಜಿ ಮಲ್ಲ NGO ಉಂಡು, ವೃದ್ಧಾಶ್ರಮ ಅನಾಥ ಜೋಕುಲ್ನ ಇಲ್ಲು ಅವರು ಅನಾಥ ಜೋಕುಳಿಗೆ ಪೋದು ಅಕಲಿಗೆ ಶೈಕ್ಷಣಿಕ ವಾಯನಂಚಿನ ಸಾಮಗ್ರಿ. ಆತ ಮಾತ್ರ ತಂದೆ ವೃದ್ಧಾಶ್ರಮ ಪೋದು ಅಕಲಿಗೆ ಮೆಡಿಕಲ್ ಫೆಸಿಲಿಟಿ, ಅಕಲಿಗೆ ಫುಡ್ ಗ್ರೈನ್, ಅಕಲಿಗೆ ಫೈನಾನ್ಷಿಯಲ್ ಏಡ್ ಕೊಡ್ತು ಪ್ರತಿ ವರ್ಷ ಸುಮಾರು 1-1.5 ಲಕ್ಷ ಖರ್ಚು ಮಲ್ತೊಂದು ಬರೊಂದುಂಡು. ಆತ ಮಾತ್ರ ಅತ್ತು ಓಲ್ಡ್ ಕುಂಟುನು ಜನಕಳ್ಳ ಪಡೆ ಒಂದು ಐನಕ್ಕೊಂದು ಅನಾಥಾಶ್ರಮ ಕೊರ್ಪುನಂಚಿನ ಮಲ್ಲ ಕೆಲಸ ಯೂತ್ ವಿಂಗ್ಲ ಮಹಿಳಾ ವಿಭಾಗ ಮಲ್ತೊಂದುಂಡು. ಏರು ಪಾಪದಕ್ಲಿಗ್ ಒಂಜಿ ದಿನತ್ತ ಅಟಿಲ್ ಮಲ್ಪೆರ ಬಂಗನ ಆ ಸಮಯಡು ಸಾಫಲ್ಯ ಸೇವಾ ಸಂಘ ಅನ್ನ ಭಾಗ್ಯವನ್ಪುನ ಸ್ಕೀಮ್ ದೆತ್ತದು. ಅಕಲ್ ಖಾಲಿ ಇಲ್ಲಲು ಬಜ್ಜಿ ಬಜ್ಜಿಡು ಜಪ್ಪೆರೆ ಬಲ್ಲಿ ಅಕಲ್ಲ ನಮ್ಮ ಲೆಕ್ಕನ ರಡ್ಡು ಹೊರತು ಉರುಳು ಪನ್ಪುನಂಚಿನ ಯೋಜನೆ ನಡೀತದೆ. ಸಫಲ್ಯ ಅನ್ನ ಭಾಗ್ಯ ಪನ್ಪುನ ಯೋಜನೆ ನಡೀತದೆ. ಅಕಲೆಗಲ ಅಕಲ್ನ ಇಲ್ಲಡೆ ಉನ್ಪುನ ಸಾಮಗ್ರಿನ ಕೊರ್ಪುನಂಚಿನ ಯೋಜನೆ ಮಲ್ತಿತ್ತಂದ ಸಾಫಲ್ಯ ಸೇವಾ ಸಂಘ. ಇನಿ ಮಾತಾ ದೃಷ್ಟಿಡ್ ತೂವೊಂದುಂಡ ಈತ ಮಲ್ಲ ಕಾರ್ಯಕ್ರಮ ಸುಲಭದ ಕೆಲಸತ್ತು. ಕರಿನ ವರ್ಷ ನಮ್ಮ ಆರೋಗ್ಯ ನಿಧಿ ಒಂಜಿ ಮೆಡಿಕಲ್ ದಕಲ್ ಬರ್ಪಿರ ಅಪ್ಲಿಕೇಶನ್ ಬಂದು ಅಣ್ಣ ಎಂಕ್ ಆಪರೇಷನ್ ಆವಡು ಹೆಲ್ಪ್ ಮಲ್ಪುಲೆ ಸಂಗೋಡು ಕಾಸಿಜ್ಜಾಡ್. ಪೋಯಿನ ವರ್ಷ ಒಂಜಿ ಆರೋಗ್ಯದ ನಿಧಿನ ಹೆಚ್ಚ ಮಲ್ಪೊಡು ಪಂಡದು ಸುಮಾರು 14-18 ಲಕ್ಷ ಜಮಾ ಮಲ್ತದು. ಇನಿ ಕಾರ್ಪಸ್ ಅಮೌಂಟ್ ದಿತ್ತದು ಮಲ್ಲ ಒಂಜಿ ಕೆಲಸ ಮಲ್ತದ ಸಂಘ. ದಯಕ ಬನ್ನಗ ಬಡಬಗ್ಗ ಜನಕ್ಕನ್ನ ಆರೋಗ್ಯ ದೃಷ್ಟಿಗೆ ಸಹಾಯ ಮಲ್ಪೊಡು ಪಂಡದು. ಈತ ಮಾತ ಕೆಲಸ ಆವಡೊಂದಾಂಡ ಕಾರ್ಯಕಾರಿ ಸಮಿತಿ, ಮಹಿಳಾ ವಿಭಾಗ, ಯುವ ವಿಭಾಗ ಅಕಲ್ನ ಕೆಲಸವನ್ನು ಬರಿಕದೀದು ಅಕಲ್ನ ಅಮೂಲ್ಯವಾಯಿನ ಸಮಯವನ್ನು ಸಂಘವು ಕೊಡ್ದು ಅಕಲ್ ಓಡೇ ಓಡೆ ಓರೋರು ಮತ್ತು ದೂರ ದೂರ ಅಕಲ್ನ ಇಲ್ಲಡೆ ಪೋದು ಇನ್ಸ್ಪೆಕ್ಷನ್ ಪೋದು ಅಂದ ನಿಮ್ಗೆ ನಿಜವಾದ ಅರ್ಹರೆ ಬರ್ಪುನಂಚಿನ ಪುರ ಇನ್ಸ್ಪೆಕ್ಷನ್ ಮಾಡ್ತದೆ. ಅವರ ಸಂಘ ಕಾಸು ಕೊರ್ಪುಜಿ, ಕನ್ವೆನ್ಸ್ ಕೊರ್ಪುಜಿ, ಅಕಲ್ನ ಕಿಸೆಡ್ದು ಖರ್ಚು ಮಾಡುದು ಆತ್ಮಾತ ಕೆಲಸ ಮಾಡ್ತೀನಿ ಅಕಲಿಗೆ ನಿಖಲ್ನ ಪ್ರೀತಿದ ರಡ್ಡು ಚಪ್ಪಾಳೆ ತಿಕ್ಕಂಡ ಅಕಲಿಗೆ ಮನಸ್ಸಿಗೆ ಸಂತೃಪ್ತಿ ಆಗ್ತದೆ.
ಅಂಡ ಕೆಲಸ ಮಲ್ತಿ ಬೊಕ್ಕಲ ನಿರೊಂದು ಕುಲ್ಲು ನೆನಪು ತಿಂಪೆಂದಂಡ ಆಯನ ಮನಸ್ಸು ನ್ಯಾನ್ ದಯ ಮಲ್ಪೊಡು, ಈತ ಸಮಯ ದಯ ಕೊರಡು ಸಂಭವ, ಈತ ಯಾನ್ ಖರ್ಚು ದಯ ಮಲ್ಪೊಡು ಪಂಡದು. ಅಂಚಾದ್ ನಿಖಲ್ನ ಮನಸ್ಸನ್ನು ಬದಲಾವಣೆ ಮಲ್ಪುನ ಸಮಯ ಬೈದರು ದುಂಬಾದು ಪೋತುನು ಪಂಡದು ನನ ಆಪುಜಿ. Change your mind set, then only Sangha will grow. It is not for me. I am sitting here today, tomorrow I may not be there. But Sangha ಬುಳೆವೊಡುಂದಾಂಡ you change your mind set. ಇತ್ತೆ ಚೇಂಜ್ ಆಯಿಂದಂಡ ಬೊಕ್ಕ ಚೇಂಜ್ ಆಯ್ರೆ ಸಾಧ್ಯ. ಜಂಚದ ಏಪ ನಿಕಲ್ ಮೈಂಡ್ ಸೆಟ್ ಚೇಂಜ್ ಮಲ್ತದ ಸಂಘಕ್ಕೂ ಪ್ರೋತ್ಸಾಹ ಕೊರ್ಪರ ಅಪಗ ಸಂಘ ಬುಳೆವುಡು. ಸಂಘ ಬುಳೆದು ಮಾಮರಾಣಂದಾಂಡ ನಾಲ್ಕು ಜನ ಪಾಪದ ಜೋಕುಳಿಗೆ ಸಹಾಯ ಸಹಕಾರ ತಿಕ್ಕಂಡ ಐತು ಮಲ್ಲ ಹಿರಿಯಕರು ಕುಲೊಂದು ಮಿತ್ತು ಕುಲ್ನಗಲು ಎನ್ನೇರು ಎಂಕುಲು ಸಂಘ ಕಟ್ಟಿನಿಕ್ ಸಾರ್ಥಕ ಅಂಡು ಪಂಡದು. ಇನಿ ನಿಕ್ಕಲು ಪೂರ ಎಡ್ಡೆ ಪಂಡಂಡಲ್ಲ ಹಾಲು ಪಂಡರ್ನಂಡಲ ಐನ ಪೂರ ಎಂಕಲು ನಿಂಗದು ಕುಲ್ಲುದು ಸಮಾಜದ ಬೆಳವಣಿಗೆಗೆ ಏಳಿಗೆಗಾದ್ರ ಪಣ ಕೊಡ್ತು ಎಂಕಲು ದುಂಬು ಬೋಪು ಪಂಡದು ಎನ್ನ ಈ ಅಧ್ಯಕ್ಷ ಸ್ಥಾನಡು ರಡ್ಡು ಪಾತ್ಯ ಪೊರ್ಲುಡು ನಿಕ್ಲು ಕೇನ್ನೆಕ್ ನಿಕ್ಲಿಗೆ ಮಾತೆರೆಗಲ ವಂದನೆ ಮಲ್ತೊಂದುಲ್ಲೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀನಿವಾಸ್ ಸಾಫಲ್ಯರ ಹಸ್ತದಿಂದ ಆದಾಯ ತೆರಿಗೆ 80G ವಿನಾಯಿತಿ ಪ್ರಮಾಣ ಪತ್ರ ಮತ್ತು ಸಿಎಸ್ಆರ್ ನೋಂದಾವಣೆ ಪ್ರಮಾಣ ಪತ್ರಗಳನ್ನು ಬಿಡುಗಡೆಗೊಳಿಸಲಾಯಿತು.
Saphalya Seva Sangha, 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 Saphalya Seva Sangha. Shri Gopalakrishna.
ಬಳಿಕ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು.
Saphalya Seva Sangha, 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 Saphalya Seva Sangha. Shri Gopalakrishna ಕುಲದೇವೆರೆ ನಮ್ಮ ಗಾಣಡು ಎಣ್ಣೆ ದೆಪ್ಪಿನ ಕುಲಕಸುಬು ಕುಲಕಸುಬು ತುಳುವಪ್ಪೆನ ಪೆರ್ಮೆದ ಜೋಕುಲು ಜೋಕುಲು. ಗಾಣಡು ಎಣ್ಣೆ ದೆಪ್ಪಿನ ಕುಲಕಸುಬು ಕುಲಕಸುಬು ತುಳುವಪ್ಪೆನ. Saphalya Seva Sangha, Saphalya Seva Sangha.
ಹಾಗೂ ಗಣಕಯಂತ್ರದ ತರಬೇತಿ ಶುಲ್ಕ ವಿತರಿಸಲಾಯಿತು.
Saphalya Seva Sangha, Saphalya Seva Sangha, Saphalya Seva Sangha, Saphalya Seva Sangha. Shri
ನಾದಸ್ವರ ಯೋಜನೆಯಡಿ ದಿವಂಗತ ಕೆಟಿ ಕುಂದರ್ ಸ್ಮರಣಾರ್ಥ ಇಬ್ಬರು ಮಕ್ಕಳಿಗೆ ಶಿಕ್ಷಣ ಶುಲ್ಕ ನೀಡಲಾಯಿತು. ಉನ್ನತ ಶಿಕ್ಷಣಕ್ಕಾಗಿ ಶಿಕ್ಷಣ ಶುಲ್ಕ ನೀಡಲಾಯಿತು. ಸಮಾಜದ ಮಕ್ಕಳಿಗೆ ಪುಸ್ತಕ ವಿತರಿಸಲಾಯಿತು.
Saphalya Seva Sangha, Saphalya Seva Sangha, Saphalya.
ಸೇವಾ ಸಂಘ, ಸಾಫಲ್ಯ ಸೇವಾ ಸಂಘ, ಸಾಫಲ್ಯ ಸೇವಾ ಸಂಘ, ಸಾಫಲ್ಯ ಸೇವಾ ಸಂಘ. ಶ್ರೀ ಗೋಪಾಲಕೃಷ್ಣ ಕುಲದೇವೆರೆ ನಮ್ಮ. ಗಾಣಡ್ ಎಣ್ಣೆ ದೆಪ್ಪಿನ ಕುಲಕಸುಬು, ಕುಲಕಸುಬು, ತುಳುವಪ್ಪೆನ ಪೆರ್ಮೆದ ಜೋಕುಲು, ಜೋಕುಲು. ಗಾಣಡ್ ಎಣ್ಣೆ ದೆಪ್ಪಿನ ಕುಲಕಸುಬು, ಕುಲಕಸುಬು, ತುಳುವಪ್ಪೆನ. ಸಾಫಲ್ಯ ಸೇವಾ ಸಂಘ, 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 ಸಾಫಲ್ಯ.
ಸಂಘದ ಹಿರಿಯ ಸದಸ್ಯರನ್ನು, ದಾನಿಗಳನ್ನು ಗೌರವಿಸಲಾಯಿತು.
ಸಾಫಲ್ಯ ಸೇವಾ ಸಂಘ, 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 ಸಾಫಲ್ಯ ಸೇವಾ ಸಂಘ. ಶ್ರೀ ಗೋಪಾಲಕೃಷ್ಣ ಕುಲದೇವೆರೆ ನಮ್ಮ. ಗಾಣಡ್ ಎಣ್ಣೆ ದೆಪ್ಪಿನ ಕುಲಕಸುಬು, ಕುಲಕಸುಬು, ತುಳುವಪ್ಪೆನ ಪೆರ್ಮೆದ ಜೋಕುಲು, ಜೋಕುಲು. ಗಾಣಡ್ ಎಣ್ಣೆ ದೆಪ್ಪಿನ.
ಬಳಿಕ ಆರ್ಯಾಶ್ ಫೈನಾನ್ಷಿಯಲ್ ಸರ್ವಿಸಸ್ನ ಮಹೇಶ್ ಬಂಗೇರ ಅವರು ಹಣಕಾಸು ಹೂಡಿಕೆ ಮತ್ತು ಗಳಿಕೆಯ ಬಗ್ಗೆ ಉಪನ್ಯಾಸ ನೀಡಿದರು.
ಇತ್ತೆದ ಜನರೇಷನ್ ಉಳ್ಳೇರ್ ಏತ್ ಗ್ರಾಜುಯೇಟ್ ಆಯಿ ಕೂಡಲೇ ಇಮಿಡಿಯೇಟ್ ಇನ್ವೆಸ್ಟ್ಮೆಂಟ್ ಚಾಲು ಮಲ್ಪಲೆ ಆಪುಂಡು. ಅಕಲ್ನ ಸ್ಯಾಲರಿದ 20-25% ಸೇವಿಂಗ್ ಆವಡ್ ಎಂಚಲ. ನಿಕುಲ್ 20 to 25% saving ಮಲ್ತಿಜಿಡ ಮಿನಿ ನಿಕಲೆ ಫ್ಯೂಚರ್ ಬಾರಿ ಬಂಗ. ನಿಕಲ ಜೋಕುಲ್ನ ಹೈಯರ್ ಎಜುಕೇಶನ್, ನಿಕಲ ರಿಟೈರ್ಮೆಂಟ್ ಲೈಫ್ ಬಾರಿ ಟಫ್ ಆಪುಂಡು. ನಮ್ಮ ದುಂಬು ಜಾಬ್ ತಾಗಿ ಬಡಿಗೆ ನಮ್ಮ ದುಂಬು ಕೆತ್ತೊಂದು ಇಲ್ಲಾಡು ಒಂಜಿ ಟಿವಿ, ಒಂಜಿ ಟೂ ವೀಲರ್, ಒಂಜಿ ಫೋರ್ ವೀಲರ್, ಅವಲ EMI, monthly instalment. ಬೊಕೊಂಜಿ ಇಮಿಡಿಯೇಟ್ ಒಂಜಿ 2-3 ವರ್ಷ ಬೊಕೊಂಜಿ ಇಲ್ಲು ಗೆತ್ತೊನ್ವ ಲೋನ್ ನೋಡು. ಇಮಿಡಿಯೇಟ್ ಜಾಬ್ ತಾಗಿ ಬಡಿಗ್ಲ ನಿಕುಲು ಒಂಜಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟಿಂಗ್ ನಿಕಲಿಗೆ ರೆಸ್ಪಾನ್ಸಿಬಿಲಿಟಿ ದಾಲ ಒಪ್ಪುಜಿ. ನಿಕಲ ಸ್ಯಾಲರಿದ 50 to 60% saving ಆವಡ್ ಎಂಚಾಲ. 50 to 60% saving ಆಯ್ಬೊಕ 5 ವರ್ಷ ಬೊಕ್ಕ ನಿಕುಲು ಇಂಚಿನ ಮಲ್ಲೆ ಫ್ಲಾಟ್ ಬುಕ್ ಮಲ್ಪಲೆ, ದಾಲ ಮಲ್ಪಲೆ. ಐಟ್ ಒಂಜಿ 5 ವರ್ಷ ಎಡ್ಡೊಂಜಿ ಕಾಸು ಜಮಾ ಆಪುಂಡು ಮ್ಯೂಚುವಲ್ ಫಂಡ್. ಐಟ್ ಬೊಕ್ಕ ಫ್ಲಾಟ್ ಪ್ರಿನ್ಸಿಪಲ್ ಹೆಚ್ಚ ಜಿಂಜಾವ್ಲೆ, ಲೋನ್ ಕಡಿಮೆ ಗೆತ್ತೊಂಡ್ರೆ. ಇಚ್ಚ ನಿಕುಲು ರಿಟೈರ್ಮೆಂಟ್ ಮುಟ ನಿಕುಲು EMI ಜಿಂಜಾವ್ ಉಪ್ಪುವಾರ್. ಲಾಸ್ಟ್ ಪ್ರಾಬ್ಲಮ್ ಓಲ್ ಆಪುಂಡು ನಂಗೆ? ಜೋಕುಲ್ನ ಎಜುಕೇಶನ್.
ಜೋಕುಲ ಎಜುಕೇಶನ್ ಮೋಸ್ಟ್ಲಿ ಹೈಯರ್ ಎಜುಕೇಶನ್. 12ನೇದ ಬೊಕ್ಕ ತೂಲೆ, ಮೋಸ್ಟ್ಲಿ ಎಜುಕೇಶನ್ ಕಾಸು ಬೋಡಾಪುಂಡು. ಇಂಜಿನಿಯರಿಂಗ್, ಡಾಕ್ಟರ್, ಓ ಫೀಲ್ಡ್ ಪೋಲೆ. ನಿಕಲೆ ಗೊತ್ತುಂಡೆ, ಇತ್ತೆ ಒಂಜಿ 10,000ದ ನಿಕುಲ SIP ಮಲ್ತಂಡ ಮೀನ್ಸ್ 1 ಕ್ರೋರ್ ಅವರೆ 19 ಇಯರ್ಸ್ ತಾಗುಂಡು. 12% CAGR. 1 crore ಮಲ್ಪಾರೆ 11 ವರ್ಷ ತಾಗುಂಡು ಮಾತ್ರ. ಮೀನ್ಸ್ ನೆಕ್ಸ್ಟ್ 1 ಕ್ರೋರ್ ಆಜಿ ವರ್ಷೋಡ ಆಪುಂಡು. Compounding growth, 19 years to 1 crore, 25 years to 2 crore, 28 years to 3 crore, 30 ವರ್ಷೋಡು 5 ಕೋಟಿ ಆಪುಂಡು. ಕಂಪೌಂಡಿಂಗ್ ಗ್ರೋತ್ ಬಾರಿ ಆಪುಂಡು. ನಿಕುಲು ಖಾಲಿ ಫಸ್ಟ್ 1 ಕ್ರೋರ್ ಬಂಗಾರ ನಂಗೆ ಮಲ್ಪೊನ.
ಅಂದು ನಡೆದ ಚಿತ್ರಕಲಾ ಸ್ಪರ್ಧೆ, ಛಾಯಾಚಿತ್ರ ಸ್ಪರ್ಧೆ ಮತ್ತು ಕಾವ್ಯ ಸ್ಪರ್ಧೆಯಲ್ಲಿ ವಿಜಯಿತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
Saphalya Seva Sangha, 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 Saphalya Seva Sangha. Shri
ತೀರ್ಪುಗಾರರಾಗಿ ಆಗಮಿಸಿದ್ದ ರೇಷ್ಮಾ ಆಚಾರ್ಯ, ರವಿ ಕರ್ಕೇರ ಹಾಗೂ ಡಾಕ್ಟರ್ ಜಿಪಿ ಕುಸುಮಾ ಅವರನ್ನು ಗೌರವಿಸಲಾಯಿತು. ಗೌರವಧನ ಮತ್ತು ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಕುಮಾರಿ ಐಶ್ವರ್ಯ, ರತಿಕಾ ಸಾಫಲ್ಯ, ಕುಮಾರಿ ಸಮೀಕ್ಷಾ ಬಂಗೇರ ಅವರುಗಳು ನಡೆಸಿಕೊಟ್ಟರು. ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಕುಮಾರಿ ಶ್ರೇಯಾ ಪುತ್ರನ್ ನಡೆಸಿಕೊಟ್ಟರು. ಮಹೇಶ್ ಬಂಗೇರ ಅವರನ್ನು ಕಲಾ ಬಂಗೇರ ಅವರು ಪರಿಚಯಿಸಿದರು. ವೇದಿಕೆಯಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ಸಾಫಲ್ಯ, ಉಪಾಧ್ಯಕ್ಷರಾದ ಕೃಷ್ಣಕುಮಾರ್ ಬಂಗೇರ, ಕೋಶಾಧಿಕಾರಿ ಹೇಮಂತ್ ಸಫಳಿಗ ಹಾಗೂ ಗೌರವ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಟಿ ಸಫಳಿಗ ಅವರುಗಳು ಉಪಸ್ಥಿತರಿದ್ದರು. ಮಹಿಳಾ ವಿಭಾಗದ ಕಾರ್ಯದರ್ಶಿ ಉಷಾ ಸಫಳಿಗ ಅವರು ಕಾರ್ಯಕ್ರಮ ನಿರೂಪಿಸಿದರೆ, ಗೌರವ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ಸಫಳಿಗ ವಂದನಾರ್ಪಣೆಗೈದರು. ಪ್ರಾರಂಭದಲ್ಲಿ ಲಕ್ಷ್ಮೀ ಮೆಂಡನ್, ಉಷಾ ಸಫಳಿಗ, ಅನಸೂಯ ಸೋಮೇಶ್ವರ್ ಪ್ರಾರ್ಥನೆಗೈದರು. ತದನಂತರ ಕಿರಣ್ ಕುಮಾರ್ ಸಫಳಿಗ ಮತ್ತು ಮಹಿಳಾ ವಿಭಾಗದ ಸದಸ್ಯೆಯರಿಂದ ಭಜನಾ ಕಾರ್ಯಕ್ರಮ ಆರಂಭವಾಯಿತು.
ನೀಡಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ, ಸುರರೊಳು ಸೇರಿದವ, ತಾಳವ ತಟ್ಟಿದವ, ಸುರರೊಳು ಸೇರಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ.
ಗೆಜ್ಜೆಯ ಕಟ್ಟಿದವ, ಗೆಜ್ಜೆಯ ಕಟ್ಟಿದವ, ಕಲ್ಲಿಡೆದೆಯ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ, ಕಲ್ಲಿಡೆದೆಯ ಮೆಟ್ಟಿದವ, ಗಾನವ ಪಾಡಿದವ, ಹರಿಮೂರ್ತಿ ನೋಡಿದವ, ಗಾನವ ಪಾಡಿದವ, ಹರಿಮೂರ್ತಿ ನೋಡಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ.
ಪ್ರಾಣವು ನೀವನಿ, ಗಾನವೇ ನೀತನಿ, ಪ್ರಾಣವೇ ಗಾನಮಣಿ. ಮೌನ ವಿಲಕ್ಷಣ, ಧ್ಯಾನ ವಿಚಕ್ಷಣ, ರಾಗವೇ ಯೋಗಮಣಿ. ಪ್ರಾಣವೇ ನೀವನಿ, ಗಾನವೇ ನೀತನಿ, ಪ್ರಾಣವೇ ಗಾನಮಣಿ. ಮೌನ ವಿಲಕ್ಷಣ, ಧ್ಯಾನ ವಿಲಕ್ಷಣ, ರಾಗವೇ ಯೋಗಮಣಿ. ನಾದೋಪಾಸನ చేసిన వాడను నీ వాడను నేనైతే, నాదోపాసన చేసిన వాడను నీ వాడను నేనైతే, దిగ్గహిందలిత హిమనిధి రసిత కందరా వీర కందరా, క్షుద్రులెరుగని రుద్ర వీరతిని మిత్రకాలమది అవతరించగా నిన్ను ధరించగా. శంకరా నాద శరీరాంబరా వేద విహార శివేశ్వర శంకరా.
ನಂತರ ಶ್ರೀ ಸತ್ಯನಾರಾಯಣ ಮಹಾಪೂಜೆ ನಡೆಯಿತು.
గుణాతీతం గుణత్రయ సమన్వితం లోకనాథం త్రిలోకేశం కౌస్తుభాభరణం హరిం నీలవర్ణం పీతవస్త్రం శ్రీవత్సపరిభూషితం గోవిందం గోకులానందనం.
ಬ್ರಹ್ಮಾದೇವಪೂಜಿತಂ ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ.
ನೀಲಯಾವಿತಂ
ವಿಷ್ಣುವೇ ತಸ್ಮೈ ನಮೋ ನಮಃ. ಲಕ್ಷ್ಮೀ ಸಹಿತ ರಾಮದೇವತಾಭ್ಯೋ ನಮಃ. ಓಂ ಭಾತ್ವಾನ್ ಮೇ ಭಾವೆ ತತ್ವಂ
ಚಂದ್ರಕಾಲಾಧಿಪತಯೇ.
ಮಂಗಲೋ ಮಂಗಲಂ.
ಶ್ರೀ ಪೇಜಾವರ ಮಠದ ಪ್ರಬಂಧಕ ವಿದ್ವಾನ್ ಡಾಕ್ಟರ್ ರಾಮದಾಸ್ ಉಪಾಧ್ಯಾಯ ಅವರ ಮಾರ್ಗದರ್ಶನದಲ್ಲಿ ನಡೆದ ಶ್ರೀ ಸತ್ಯನಾರಾಯಣ ಪೂಜೆಯ ಯಜಮಾನಿಕೆ ಸಂಘದ ಉಪಾಧ್ಯಕ್ಷ ಕೃಷ್ಣಕುಮಾರ್ ಬಂಗೇರ ದಂಪತಿ ವಹಿಸಿದ್ದರು. ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯಾದ ಬಳಿಕ ಅನ್ನ ಸಂತರ್ಪಣೆ ನಡೆಯಿತು. ಸಾಫಲ್ಯ ಸೇವಾ ಸಂಘವು ಕಳೆದ 6 ವರ್ಷಗಳಿಂದ ಸಂಘದ ಕ್ರಿಯಾಶೀಲ ಅಧ್ಯಕ್ಷರಾದ ಶ್ರೀನಿವಾಸ ಸಾಫಲ್ಯ ಅವರ ನೇತೃತ್ವದಲ್ಲಿ ಸಮಾಜ ಬಾಂಧವರ ಶ್ರೇಯೋಭಿವೃದ್ಧಿಗಾಗಿ ವಿವಿಧ ಯೋಜನೆಗಳನ್ನು ತ್ವರಿತಗತಿಯಲ್ಲಿ ಅನುಷ್ಠಾನಗೊಳಿಸಿ ಸಂಘದ 80 ವರ್ಷಗಳ ಇತಿಹಾಸದಲ್ಲಿ ದಾಖಲೆ ನಿರ್ಮಿಸಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.